ನಮಸ್ಕಾರ ವೀಕ್ಷಕರೇ, J V kitchen and vlogs ಸ್ವಾಗತ. ಇವತ್ತು ತುಂಬ ಸುಲಭವಾಗಿ ಕಡಲೆ ಬೀಜದ ಅಥವಾ ಶೇಂಗಾ ಕಾಳಿನ Chutney Pudi ಹೇಗೆ ಮಾಡೋದು ಅಂತ ನೋಡೋಣ. ಈ ಒಂದು Chutney Pudi ಮಾಡಿಟ್ಕೊಂಡ್ರೆ ಒಂದು ತಿಂಗಳ ತನಕನೂ ಕೆಟ್ಟು ಹೋಗಲ್ಲ. ಮತ್ತೇನೆಂದರೆ ಈ ಒಂದು Chutney Pudi ಇದ್ದರೆ ಸೈಡ್ ಡಿಶ್ ಆಗಿ ಅಥವಾ ದೋಸೆಗೂ ಸೂಪರಾಗಿರುತ್ತೆ, ರೋಟಿ ಚಪಾತಿಗಂತೂ ಸೂಪರ್ ಕಾಂಬಿನೇಷನು. ಸ್ವಲ್ಪ ಮೊಸರು ಹಾಕ್ಕೊಂಡ್ರೆ ಇದ್ರ ಮೇಲ್ಗಡೆ ತುಂಬ ಚೆನ್ನಾಗಾಗತ್ತೆ. ನೀವು ಆಫೀಸಿಗೂ ತಗೊಂಡು ಹೋಗ್ಬೋದು, ಪಲ್ಯ ಮಾಡಲಿಕ್ಕೆ ಟೈಮ್ ಇಲ್ಲ ಅನ್ನೋರು Chutney Pudi ಮಾಡಿ ಇಟ್ಕೊಂಡ್ರೆ ಮಕ್ಕಳ ಟಿಫಿನ್ ಬಾಕ್ಸಿಗೂ ತಗೋ ಹಾಕಿ ಕಳಿಸ್ಬೋದು. ಇದನ್ನು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಹಾಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಒಂದು Chutney Pudi ಮಾತ್ರ. ನೀವು ಒಮ್ಮೆ ಟ್ರೈ ಮಾಡಿ ಇದನ್ನ. ನಾನಿಲ್ಲಿ ಒಂದು ಕಾಲು ಕೆ ಜಿ ಆಗೋಷ್ಟು ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೆ ನೋಡಿ. ಇದು ಕಪ್ಪಾಗಬಾರ್ದು, ತುಂಬ ಚೆನ್ನಾಗಿ ಇದೆ, ಎಲ್ಲ ಕಡೆ ರೋಸ್ಟ್ ಆಗುವ ಹಾಗೆ ಇದನ್ನು ಸಣ್ಣ ಉರಿ ಇಟ್ಟು ಹುರ್ಕೊಳ್ಬೇಕು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸಿಂಪಲ್ ಆಗಿರುವಂಥ ರೆಸಿಪಿಗಳನ್ನು ನಾನು ಶೇರ್ ಮಾಡ್ತಾ ಇರ್ತೇನೆ. ಮತ್ತು ಈ ಒಂದು ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಕಡಲೆ ಬೀಜನ ಹುರಿದಾಗಿದೆ, ಇದನ್ನು ತೆಗೆದಿಟ್ಕೊಳ್ತೇನೆ. ಈಗ ಅದೇ ಪ ಬಾಣಲೆಯಲ್ಲಿ ಸ್ವಲ್ಪ ಕರಿಬೇವನ್ನು ಹಾಕಿ ಹುರ್ಕೊಳ್ತಾ ಇರೋದು. ಕರಿಬೇವನ್ನು ನಾವು ಈ ರೀತಿ ಉಪಯೋಗಿಸೋದ್ರಿಂದ ಡೈರೆಕ್ಟಾಗಿ ಅದನ್ನು ತಿನ್ಬೋದು. ಯಾಕಂದರೆ ನಾವು ಒಗ್ಗರಣೆಯಲ್ಲಿ ಹಾಕಿದಾಗ ಅದನ್ನು ಮಕ್ಕಳು ತಿನ್ನಲ್ಲ, ಹಾಗೆ ತೆಗೆದಿಡ್ತಾರೆ. ಈ ಥರ ಚಟ್ನಿ ಪುಡಿಯಲ್ಲಿ ಅದನ್ನು ಹುರಿದು ಹಾಕೋದ್ರಿಂದ ಟೇಸ್ಟು ಬರುತ್ತೆ, ತಿಂದಂಗೂ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ನಾನೊಂದು ಹತ್ತಿಪ್ಪತ್ತು ಬೆಳ್ಳುಳ್ಳಿ ಎಸಳನ್ನು ಬಿಡಿಸಿ ಇಟ್ಕೊಂಡಿದ್ದೆ ನೋಡಿ. ಈಗ ಇದನ್ನು ಮಿಕ್ಸಿ ಬೌಲಿಗೆ ಹಾಕ್ಕೊಳ್ಳೋಣ. ಕಡಲೆ ಬೀಜವನ್ನು ನಾನು ಸಪ್ಪೆಯನ್ನು ತೆಗೆದಿಟ್ಕೊಂಡಿದ್ದೆ. ಈಗ ಮಿಕ್ಸಿ ಬೌಲಿಗೆ ಸ್ವಲ್ಪ ಕರಿಬೇವನ್ನು ಹುರಿದಿದ್ದನ್ನು ಹಾಕಿದ್ದೆ, ಮತ್ತು ಕಡಲೆ ಬೀಜವನ್ನು ಹಾಕ್ಕೊಳ್ತಾ ಇದ್ದೆ. ಅರ್ಧ ಕಡಲೆ ಬೀಜವನ್ನು ಆಮೇಲೆ ಹಾಕ್ಕೊಳ್ಳೋಣ. ಒಂದು ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ಹಾಗೆ ಖಾರಕ್ಕೆ ಖಾರದ ಪುಡಿಯನ್ನು ಹಾಕ್ಕೊಳ್ಬೋದು, ನಿಮ್ಮ ನಿಮ್ಮ ಅನುಗುಣಕ್ಕೆ ತಕ್ಕಂತೆ ಹಾಕ್ಕೊಳ್ಳಿ. ಈಗ ಇದನ್ನು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಮತ್ತು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಳ್ತೇನೆ ನಾನು ಹುಳಿಗೆ. ಹಾಕಿ ಇದನ್ನು ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಬೇಕು, ತುಂಬ ನೈಸ್ ಆಗಬಾರ್ದು Chutney Pudi. ಯಾವಾಗಲೂ ಸ್ವಲ್ಪ ಬಾಯಿಗೆ ಸಿಗುವಂಗಿದ್ರೇ ಟೇಸ್ಟ್ ಕೊಡುತ್ತೆ. ಇದರಲ್ಲಿ ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತೇನೆ, ಉಳಿದದ್ದನ್ನು ಮತ್ತೊಮ್ಮೆ ರುಬ್ಬುವಾಗ ಹಾಕ್ಕೊಳ್ತೇನೆ ನಾನು. ಈಗ ಹುಣಸೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಪುಡಿ ಮಾಡ್ಕೊಂಡು ತರೋಣ. ಈಗ ಪುಡಿ ಮಾಡಿದ್ದನ್ನು ಈ ರೀತಿ ಪುಡಿ ಮಾಡ್ಕೊಳ್ಬೇಕು ನೋಡಿ. ಇಷ್ಟು ತರ್ತರಿಯಾಗಿದ್ದರೆ ಚೆನ್ನಾಗಿರುತ್ತೆ. ಇದನ್ನು ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಈಗ ತುಂಬ ಸಿಂಪಲ್ಲಾಗಿ, ಈಸಿಯಾಗಿ ಹಾಗೆ ಟೇಸ್ಟಿಯಾಗಿರುವಂಥ Chutney Pudi ಇದು. ನೀವು ಒಮ್ಮೆ ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ. ಈಗ ಉಳಿದಿರುವಂಥ ಕಡಲೆ ಬೀಜನ ರುಬ್ಕೊಳ್ತಾ ಇರೋದು. ಯಾಕಂದರೆ ಎರಡು ಸಲ ಯಾಕೆ ರುಬ್ಬಿದೆ ಅಂದರೆ, ಒಂದು ಸಲ ತುಂಬ ನೈಸ್ ಆಯ್ತಂದರೆ ಇನ್ನೊಂದು ಸಲ ಅದನ್ನು ತರ್ತರಿಯಾಗಿ ನಾವು ಅದನ್ನು ಬಾಯಿಗೆ ಸಿಗುವ ಹಾಗೆ ರುಬ್ಕೊಳ್ಬೋದು ಅಂತೇಳಿ ಎರಡು ಸಲಿನೇ ಮಿಕ್ಸಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ಈಗ ಉಳಿದದ್ದನ್ನು ಈಗ ರುಬ್ಬಿ ಅದರ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಕಡಲೆ ಬೀಜದ ಅಥವಾ ಶೇಂಗಾ ಬೀಜದ ಚಟ್ನಿ ಪುಡಿಯೂ ರೆಡಿಯಾಗಿದೆ ವೀಕ್ಷಕರೇ. ನೀವು ಒಮ್ಮೆ ಟ್ರೈ ಮಾಡಿ. ಹಾಗೆ ಈ ಒಂದು ರೆಸಿಪಿಯನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಸಿಂಪಲ್ ಆಗಿರುವಂಥ ರೆಸಿಪಿಗಳನ್ನು ನಾನು ಶೇರ್ ಮಾಡ್ತಾ ಇರ್ತೇನೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಟೇಸ್ಟಿಯಾಗಿರುವಂಥ ಚಟ್ನಿ ಪುಡಿನೂ ರೆಡಿಯಾಗಿದೆ. ಇದನ್ನು ಒಂದು ಡಬ್ಬದಲ್ಲಿ ಹಾಕಿಟ್ಟು ಸ್ಟೋರ್ ಮಾಡಿಕೊಂಡಾಗ ಒಂದು ತಿಂಗಳ ತನಕನೂ ಇಟ್ಕೊಳ್ಬೋದು, ಸ್ವಲ್ಪನೂ ಕೇಡಲ್ಲ. ಇದು ತುಂಬ ಟೇಸ್ಟಿಯಾಗಿ ಹಾಗೆ ಫ್ರೆಶ್ ಆಗಿರುತ್ತೆ. ಹಾಗೆ ಎಲ್ಲರಿಗೂ ಇಷ್ಟ ಆಗುವಂಥ ಚಟ್ನಿ ಪುಡಿನೂ ರೆಡಿಯಾಗಿದೆ ವೀಕ್ಷಕರೇ. ನಾನು ಈ ಥರ ಭರಣಿಯಲ್ಲಿ ಹಾಕಿಟ್ಟಿರ್ತೇನೆ. ಇದು ನಮ್ಮನೆಯಲ್ಲೇ ಒಂದು ವಾರದಲ್ಲಿ ಖಾಲಿಯಾಗಿ ಹೋಗುತ್ತೆ, ಆವಾಗ ಮತ್ತೆ ಮಾಡ್ಕೊಳ್ಬೋದು.